ಒಂದೂವರೆ ತಿಂಗಳಾಯಿತು ಒಂದು ವೆಹಿಕಲಲ್ಲಿ ಕಳಿಸ್ಕೊಟ್ಟಿರೋದು ಇದು ಮೊಬೈಲ್ ಟಾಯ್ಲೆಟ್ ಅಂತೇಳಿ, ಇವತ್ತವರೆಗೂ ಓಪನ್ ಮಾಡೋಕ್ಕಾಗಿಲ್ಲ. ಒಂಬತ್ತು ಗಂಟೆ ಆಯ್ತಾ ಬಂತು, ಒಂಬತ್ತು ಗಂಟೆ ಆದರೂ ಸಹ ಬೀಗ ತೆಗ್ದಿಲ್ಲ ಇವರು, ಇಲ್ಲಿ ಯಾರೂ ಬಂದಿಲ್ಲ. ಏನು ಮಾಡ್ತಾರೆ ಪಬ್ಲಿಕ್ಸು, ಟೂರಿಸ್ಟ್ ಬಂದರು ಅಲ್ಲಿ ಇಲ್ಲಿ ಮೂಲೆಗೆ ಹೋಗ್ತಾರೆ. ನಾವು ನೀರು ಕೊಡ್ತೀವಿ, ನಾವು ಕರೆಂಟ್ ಕೊಡ್ತೀವಿ, ನಾವು ಕ್ಲೀನ್ ಮಾಡ್ತೀವಿ, ಆ ಎಲ್ಲ ನಾವು ಪುರಸಭೆಯವ್ರು ಮಾಡೋದು. ದುಡ್ಡು ಮಾಡ್ಕೊಂಡು ಹೋಗೋರು ದೇವಸ್ಥಾನದವರು, ಟೂರಿಸಂ ಡಿಪಾರ್ಟ್ಮೆಂಟ್ನರಂತೆ.
ಆ ಥರ ನಡೆದ್ರೆ, ಸ್ವೇಚ್ಛಾಚಾರ ನಡೆದ್ರೆ ನೂರಕ್ಕೆ ನೂರು ಭಾಗ ನಾವು ಮುನ್ಸಿಪಾಲಿಂದ ಕ್ರಮ ಕೈಗೊಳ್ಳೇಗೊಳ್ತೀವಿ. ದೇವಸ್ಥಾನ ಮುಂದೆ ಬಂದು ಕೂತ್ಕೊಂಡು ಇಪ್ಪತ್ತ್ಮೂರು ಜನ ಕೌನ್ಸಿಲರು ಬಂದು ಕೂತ್ಕೊಂಡು ಧರಣಿ ಮಾಡಬೇಕಾಗತ್ತೆ.
ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯ ನೀಡದ ಪ್ರವಾಸೋದ್ಯಮ ಇಲಾಖೆ ಹಾಗೂ ದೇಗುಲದ ಆಡಳಿತದ ವಿರುದ್ಧ ಪುರಸಭೆ ಅಧ್ಯಕ್ಷ ಅಶೋಕ್ ಅವರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೌದು, ಬೇಲೂರು ಶ್ರೀ ಚನ್ನಕೇಶವ ದೇಗುಲಕ್ಕೆ ಪ್ರತಿನಿತ್ಯ ಸಾವಿರಾರು ಪ್ರವಾಸಿಗರು ಬರುತ್ತಿದ್ದಾರೆ. ಇದರ ಜೊತೆಯಲ್ಲಿ ಪ್ರತಿನಿತ್ಯ ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರವಾಸಿ ತಾಣಕ್ಕೆ ಬರುತ್ತಿರುವ ಹಿನ್ನೆಲೆಯಲ್ಲಿ ಬಂದಂತಹ ಪ್ರವಾಸಿಗರಿಗೆ ಯಾವುದೇ ಮೂಲಭೂತ ಸೌಕರ್ಯ ಇಲ್ಲದಿರುವುದಕ್ಕೆ ಸಾರ್ವಜನಿಕರು ದಿನನಿತ್ಯ ಹಿಡಿಶಾಪ ಹಾಕುತ್ತಿದ್ದಾರೆ. ಇನ್ನು ಸಮಸ್ಯೆಗಳ ಬಗ್ಗೆ ನಮ್ಮ ಮಾಧ್ಯಮದಲ್ಲಿ ಸುದ್ದಿ ಪ್ರಸಾರವಾದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಪುರಸಭೆ ಅಧ್ಯಕ್ಷ ಅಶೋಕ್ ಹಾಗೂ ಸ್ಥಳೀಯ ವಾರ್ಡ್ ಸದಸ್ಯರೊಂದಿಗೆ ಭೇಟಿ ನೀಡಿ ಆಡಳಿತ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪುರಸಭೆ ಅಧ್ಯಕ್ಷ ಅಶೋಕ್, ಪ್ರವಾಸೋದ್ಯಮ ಇಲಾಖೆ ಹಾಗೂ ದೇಗುಲದ ಅಭಿವೃದ್ಧಿಗೆ ಲಕ್ಷಾಂತರ ರೂಪಾಯಿ ಹಣ ಬರುತ್ತಿದೆ. ಇನ್ನು ಪಾರ್ಕಿಂಗ್ ಜಾಗ ನಮ್ಮದು ನಮ್ಮದು ಎನ್ನುವ ಇವರಿಗೆ ಬರುವಂತಹ ಪ್ರವಾಸಿಗರಿಗೆ ಸೌಕರ್ಯ ನೀಡಲು ಮಾತ್ರ ಆಗುತ್ತಿಲ್ಲ. ಅಭಿವೃದ್ಧಿಗೆ ಬಂದಂತಹ ಹಣ ಅಧಿಕಾರಿಗಳ ಹೊಟ್ಟೆಗೆ ಹೋಗುತ್ತಿದೆ. ಇಲ್ಲಿಗೆ ಬರುವ ಪ್ರವಾಸಿಗರಿಗೆ ಕುಡಿಯುವ ನೀರಿಲ್ಲ, ಮೂಲಭೂತ ಸೌಕರ್ಯ ಇಲ್ಲ. ಇನ್ನು ಬಹುಮುಖ್ಯವಾಗಿ ಶೌಚಾಲಯ ಇಲ್ಲದೆ ಬಯಲು ಶೌಚಾಲಯಕ್ಕೆ ಜನರು ಅವಲಂಬಿಸಬೇಕಾದ ಸನ್ನಿವೇಶ ಎದುರಾಗಿದೆ. ಹಿಂದೆ ಜಿಲ್ಲಾಧಿಕಾರಿಗಳಿಗೆ ಸಾರ್ವಜನಿಕರು ಮನವಿ ಮಾಡಿದ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಶೌಚಾಲಯ ವ್ಯವಸ್ಥೆ ಮಾಡಿದ್ರು. ಆದ್ರೆ ಅದರ ಅವ್ಯವಸ್ಥೆಯನ್ನ ಅವರೇ ಕಣ್ಣಾರೆ ನೋಡಿದ್ರೆ ಈ ಅಧಿಕಾರಿಗಳು ಇಲ್ಲಿ ಇರಲು ಸಾಧ್ಯವೇ ಎಂದು ಅವರಿಗೆ ಮನವರಿಕೆ ಆಗತ್ತೆ. ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಹೆಣ್ಣು ಮಕ್ಕಳ ಪರಿಸ್ಥಿತಿ ಹೇಳತೀರದ್ದಾಗಿದೆ ಎಂದು ಆಡಳಿತ ಅಧಿಕಾರಿ ವಿರುದ್ಧ ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳೀಯ ವಾರ್ಡ್ ಸದಸ್ಯರಾದ ಬಿಡಿ ಜಗದೀಶ್ ಹಾಗೂ ದಿವ್ಯಾ ಗಿರೀಶ್ ಮಾತನಾಡಿ, ಹೇಳಿ ಕೇಳಿ ಇದು ಪ್ರವಾಸಿ ತಾಣ, ಆದ್ರೆ ಇಲ್ಲಿಗೆ ಪ್ರವಾಸಿಗರು ಬಂದ್ರೆ ತಾಲೂಕಿನ ಜನತೆಗೆ ಶಾಪ ಹಾಕಿ ಹೋಗುವ ಪರಿಸ್ಥಿತಿ ಬಂದಿದೆ ಎಂದು ತಮ್ಮ ಅಸಹನೆಯನ್ನ ಹೊರಹಾಕಿದ್ದಾರೆ.
ಒಂದೂವರೆ ತಿಂಗಳಾಯಿತು ಒಂದು ವೆಹಿಕಲಲ್ಲಿ ಕಳಿಸ್ಕೊಟ್ಟಿರೋದು ಇದು ಮೊಬೈಲ್ ಟಾಯ್ಲೆಟ್ ಅಂತೇಳಿ, ಇವತ್ತವರೆಗೂ ಓಪನ್ ಮಾಡೋಕ್ಕಾಗಿಲ್ಲ. ನೋಡಿ ಬನ್ನಿ ಹಂಗೇನೆ ಒಂಬತ್ತು ಗಂಟೆ ಆಯ್ತಾ ಬಂತು. ಒಂಬತ್ತು ಗಂಟೆ ಆದ್ರೂ ಸಹ ಬೀಗ ತೆಗ್ದಿಲ್ಲ ಇವರು, ಇಲ್ಲಿ ಯಾರೂ ಬಂದಿಲ್ಲ. ಏನ್ ಮಾಡ್ತಾರೆ ಪಬ್ಲಿಕ್ಸು, ಟೂರಿಸ್ಟ್ ಬಂದರು ಅಲ್ಲಿ ಇಲ್ಲಿ ಮೂಲೆಗೆ ಹೋಗ್ತಾರೆ. ಆ ಹೆಣ್ಮಕ್ಳು ಎಲ್ಲಿ ಹೋಗೋದು ಟಾಯ್ಲೆಟ್ಗೆ? ಗಂಡಸ್ರೇನೋ ಆ ಕಡೆಗೆ ಹೋಗ್ಬಿಡ್ತಾರೆ. ಯಾರು ಇದನ್ನ ನಿರ್ವಹಣೆ ಮಾಡೋರು ಯಾರು? ಇಲ್ಲಿ ಯಾರು ಒಬ್ರು ಇದಾರ ದೇವಸ್ಥಾನದವರು? ಬೇಕಾ ಬಿಟ್ಟಿರ್ತೀನಿ. ನಮ್ಮ ಟೂರಿಸಂ ಡಿಪಾರ್ಟ್ಮೆಂಟ್ ಇದು ಜಾಗ ಅಂತ ಹೇಳಿ ಹೇಳ್ತಾರೆ ಅವರು. ಯಾವಾಗ ಬಂದ್ರು ತಿಪ್ಪೇಸ್ವಾಮಿಯವರು ಡೈರೆಕ್ಟರ್ ಇದಾರಲ್ಲ, ಅವ್ರು ಯಾವಾಗ ಬಂದ್ರು ನಮ್ದು ಜಾಗ ಇದು, ನಮ್ದು ಜಾಗ ಅಂತಾರೆ. ಆಯ್ತಾ? ಅವ್ರ ಜಾಗದಲ್ಲಿ ಏನ್ ನಡೀತಿದೆ ನೋಡಿ ಇಲ್ಲಿ. ಅಡಿಗೆ ಪಾಪ ಬಂದವರು ಟೂರಿಸ್ಟರಿಗೆ ಒಂದು ಮೂಲಭೂತ ಸೌಕರ್ಯ, ಒಂದ್ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಕೂರಕ್ ವ್ಯವಸ್ಥೆ ಇಲ್ಲ, ಒಂದ್ ನೆರಳಿಲ್ಲ, ಒಂದು ಶೌಚಾಲಯ ಇಲ್ಲ. ಶೌಚಾಲಯ ಇದೆ, ಅದ್ರ ಒಳಗೆ ಹೋಗಕ್ಕಾಗಲ್ಲ. ತಮಗೆ ಎರಡು ನಿಮಿಷ ಬಿಡ್ತೀನಿ ನಿಮಗೆ. ಈ ಟೂರಿಸ್ಟ್ ಡಿಪಾರ್ಟ್ಮೆಂಟ್ನವರು ಏನೇನ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಿಮಗೆ ಇನ್ನೂ ತೋರಿಸ್ತೀನಿ. ಎರಡು ನಿಮಿಷ ನಮ್ಮ ಜೊತೆ ಬನ್ನಿ. ಉಪಾಧ್ಯಕ್ಷರು ಬಂದಿದ್ದಾರೆ, ಸತೀಶ್ ಅವರು, ಜಗದೀಶ್ ಅವರು ಬಂದಿದ್ದಾರೆ, ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು, ನಮ್ಮ ನೌಕರರು, ನಮ್ಮ ಸ್ನೇಹಿತರೆಲ್ಲ. ಉಪಾಧ್ಯಕ್ಷರು ಆ ಸತೀಶ್ ಅಣ್ಣ ಅವರು ಸಹ ನಿನ್ನೆ ಬಂದು ಇಲ್ಲಿ ತುಂಬಾ ಜನ ಅವರಿಗೆ ಬಂದು ಈ ತರ ಪ್ರಾಬ್ಲಮ್ ಇದೆ ನೋಡಿ, ನೀವು ಇಲ್ಲೇ ಇರ್ತೀರಾ, ನೀವು ನಾವು ಒಂಚೂರು ಗಮನಕ್ಕೆ ತಗೊಂಬನ್ನಿ ಅಂದಾಗ ಸತೀಶ್ ಅವರು ಮತ್ತೆ ಅವರ ಅವರು ಮತ್ತೆ ಇಲ್ಲಿನ ಸ್ನೇಹಿತರೆಲ್ಲ ಸೇರಿ ಈ ಒಂದು ಟೂರಿಸಂ ಡಿಪಾರ್ಟ್ಮೆಂಟು ಮತ್ತೆ ದೇವಸ್ಥಾನದ ಆಡಳಿತ ಮಂಡಳಿಯ ವಿರುದ್ಧವಾಗಿ ನಾನು ಸ್ಟ್ರೈಕ್ ಮಾಡ್ತೀವಿ ಅಂತ, ಅಧ್ಯಕ್ಷರನ್ನ ಕರ್ಕೊಂಬಂದು ಸ್ಟ್ರೈಕ್ ಮಾಡ್ತೀವಿ ಅಂತ ತಾವು ಹೇಳಿಕೆ ಕೊಟ್ಟು ನಾನು ಅವರ ಮಾತಿಗೆ ಮನಗೊಂಡು ನಾನು ಇವತ್ತು ಬಂದಿದ್ದೀನಿ. ಇವತ್ತು ಇದನ್ನು ಕ್ಲಿಯರ್ ಮಾಡೇ ಮಾಡ್ತೀವಿ. ಆ ಟೂರಿಸಂ ಡಿಪಾರ್ಟ್ಮೆಂಟ್ ತಿಪ್ಪೇಸ್ವಾಮಿ ಅವರು ಡೈರೆಕ್ಟ್ರು ಬರಬೇಕು. ಇದೇ ರೀತಿ ದೇವಸ್ಥಾನದ ಆಡಳಿತ ಮಂಡಳಿಯವರು ಬೇಕಾ ಬಿಟ್ಟು ಇದ್ದಾರೆ, ಅವ್ರಿಗೆ ಗಮನನೇ ಇಲ್ಲ. ನಾವು ಆಡಳಿತ ಮಂಡಳಿಯವರು ಇದೀವೋ ಇಲ್ವೋ ಅನ್ನಂಗೆ ಆಗ್ಬಿಟ್ಟಿದ್ದಾರೆ. ಆಯ್ತಾ? ಇಲ್ಲ ಅಂಥವ್ರು ಆಗ ಆಗ್ಬಾರ್ದು. ಏನ್ ಹೇಳಿ, ಇಲ್ಲ ಮನೇಲಿ ಸುಮ್ಮನೆ ಇದ್ಬಿಡ್ಬೇಕು. ಅವರು ಏನು ಸದಸ್ಯರುಗಳು ಇದ್ದಾರೆ, ಅವ್ರ ಮನೇಲಿ ಇರ್ಬೇಕು. ನಾವು ಮಾಡ್ಕೊಂತೀವಿ ಹೆಂಗ, ನಾವು ಕಸ ಗುಡಿಸ್ತಾ ಇದೀವಿ, ನಾವು ಕ್ಲೀನ್ ಮಾಡ್ತಾ ಇದೀವಿ. ನೋಡಿ, ಈಗ ಟೂರಿಸ್ಟು ಜಾಸ್ತಿ ಆಗಿದ್ದಾರೆ, ಟೂರಿಸ್ಟ್ ಜಾಸ್ತಿ ಆಗಿ ಸಾವಿರಾರು ಜನ ಬರ್ತಾ ಇದ್ದಾರೆ. ನೋಡಿ, ಕ್ಲೀನ್ ಮಾಡೋಕ್ಕೆ ಆಗ್ತಾ ಇಲ್ಲ. ನಮ್ಮಲ್ಲಿ ಕಡಿಮೆ ಜನ ಇದ್ದಾರೆ, ಮೂರು ಜನ ಬಿಟ್ರು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಗುಡಿಸಿದ್ರು ಖಾಲಿ ಆಗ್ತಾ ಇಲ್ಲ. ಈ ಕಡೆಯಿಂದ ಗುಡ್ಸ್ಕೊಂಬರ್ತೀವಿ, ಹಿಂದ್ಗಡೆಯಿಂದ ಮತ್ತೆ ಹಾಕೊಂಬರ್ತಾ ಇರ್ತಾರೆ. ನೋಡಿ, ಇವರು ದೇವಸ್ಥಾನದವರು, ಟೂರಿಸಂ ಡಿಪಾರ್ಟ್ಮೆಂಟ್ನವರು ಪಾರ್ಕಿಂಗ್ ದುಡ್ಡನ್ನ ತಗಂತಿರೋರು ಇವರು. ಯಾವ ದುಡ್ಡನ್ನ ಸದ್ಬಳಕೆ ಮಾಡ್ಕೊಂತ ಇರೋದು ಇವರು. ಇವ್ರಿಗೆ ಇಷ್ಟ ಬಂದಂಗೆ ಬ್ಯಾಂಕ್ ಅಕೌಂಟಲ್ಲಿ ಇಟ್ಕೊಂತಾರೆ. ಆಯ್ತಾ? ಎಂಬತ್ತು ಲಕ್ಷ ರೂಪಾಯಿ ಬರ್ತಾ ಇತ್ತು. ಯಾರೋ ಟೂರಿಸಂ ಡಿಪಾರ್ಟ್ಮೆಂಟ್ ಇಂದ ಬರೀ ಎರಡು ಲಕ್ಷ ರೂಪಾಯಿಗೆ ಒಬ್ಬ ಪ್ರಭಾವಿ ಮಾಡ್ಕೊಂಡ್ ಬಂದು ಇಟ್ಕೊಂಡಿದ್ದಾರೆ, ಅದು ಕೋರ್ಟಿಗೆ ಹಾಕೊಂಡಿದ್ದಾರೆ. ಆದ್ರೂ ಸಹ ನಾವು ಇದನ್ನ ನೋಡ್ಕೊಂಡು ನಮ್ಮ ಪುರಸಭೆ.
ದುಡ್ಡಲ್ಲಿ ಒಂದು ಯಾವ್ದೋ ಒಂದು ಶೌಚಾಲಯ ಮಾಡಿದ್ದಾರೆ, ಅದನ್ನ ಯಾವ್ದೋ ರಾಜಕೀಯವಾಗಿ ಗೊಳಿಸ್ತಾರೆ ಅವರು. ಅದನ್ನ ಪುಕ್ಷಟ್ ಪಾಪ ಫ್ರೀ ಅಂತೇಳಿ ಬೋರ್ಡ್ ಬೇರೆ ಹಾಕಿದ್ದಾರೆ. ಉಪಯೋಗಿಸ್ಕೊಳ್ಳಿ ಬಿಡಿ, ಏನಾಯ್ತು ಮಾಡಿದಾರಲ್ವಾ, ಬೇರೆ ಏನಾರ ದುಡ್ಡಿಗೆ ಮಾಡಿದ್ರೆ ಬೇರೆ ವಿಚಾರ ಅಲ್ಲ ಅದು. ಆ ಥರ ನಡೆದ್ರೆ, ಸ್ವೇಚ್ಛಾಚಾರ ನಡೆದ್ರೆ ನೂರಕ್ಕೆ ನೂರು ಭಾಗ ನಾವು ಮುನ್ಸಿಪಾಲಿಂದ ಕ್ರಮ ಕೈಗೊಳ್ಳೇಗೊಳ್ತೀವಿ. ಪ್ರವಾಸಿಗರನ್ನ ದೇವಸ್ಥಾನಕ್ಕೆ ನೀವು ಇಲ್ಲಿಗೆ ಬರಬೇಡಿ, ಇಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ದಯಮಾಡಿ ಅಂತ ನಾವು ಸ್ಟೇಟ್ಮೆಂಟ್ ಕೊಡ್ಬೇಕಾಗತ್ತೆ. ಮಾನ್ಯ ನೀವು ಯಾರು ನಮ್ಮ ಯುವ ನಮ್ಮ ಯೋಗೀಶ್ವರಿಗೆ ನಾನು ಇದನ್ನ ನಾನು ನಮ್ಮ ಮಾ ನಮ್ಮ ಮಾತಿಂದ ಹೇಳ್ತಿದ್ವಿ ಅಂತ ಅನ್ಕೋಬೇಡಿ. ನಾವು ಮುನ್ಸಿಪಲ್ ಕಮ್ಜೋರ್ ಅಂತ ಅನ್ಕೋಬಿಡಿ, ನಾವು ನಿಲ್ಸಿದ್ರೆ ನಿಮಗೆ ಬರುತ್ತೆ, ಮೇಲಿಂದ ಎಲ್ಲಿಂದ ಬರ್ಬೇಕು ಅಲ್ಲಿಂದ ಬರುತ್ತೆ. ಇದನ್ನ ದಯಮಾಡಿ ಹುಷಾರಾಗಿ ಹ್ಯಾಂಡಲ್ ಮಾಡಿ. ನೀವು ನಾಳೆಯಿಂದನೇ ಇದನ್ನ ಸ್ಟಾರ್ಟ್ ಮಾಡ್ಬೇಕು. ನೀವು ಸ್ಟಾರ್ಟ್ ಮಾಡಲಿಲ್ಲ, ನಾಳೆಯಿಂದನೇ ಕೆಲಸ ಮಾಡಲಿಲ್ಲ ಅಂದ್ರೆ ನೀವು ನಾವು ಇದನ್ನ ಇದನ್ನ ಬೇರೆ ರೀತಿ ದೇವಸ್ಥಾನ ಮುಂದೆ ಬಂದು ಕೂತ್ಕೊಂಡು ಇಪ್ಪತ್ತ್ಮೂರು ಜನ ಕೌನ್ಸಿಲರು ಬಂದು ಕೂತ್ಕೊಂಡು ಧರಣಿ ಮಾಡ್ಬೇಕು.
ದಿವ್ಯ ಗಿರೀಶ್ ಅಂತ ಹದಿನಾಲ್ಕನೇ ವಾರ್ಡಿನ ಸದಸ್ಯ. ಇದೆಲ್ಲ ನಮಗೆ ಬರುತ್ತೆ. ದಿನ ಪ್ರತಿನಿತ್ಯ ಪ್ರತಿನಿತ್ಯ ಎರಡರಿಂದ ಮೂರು ಜನ ಸದ ಈ ಜನಗಳು ಬಂದು ಮನೆ ಹತ್ರ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಸ್ಕೂಲ್ಗೆ ಹೋಗ್ತಿದ್ದಾರೆ, ಟಾಯ್ಲೆಟ್ಗೆ ಹೋಗ್ತಿದ್ದಾರೆ, ಒಂದು ವ್ಯವಸ್ಥೆ ಇಲ್ಲ, ನಮ್ಮ ಮನೆ ಮುಂದ್ಗಡೆ ಎಲ್ಲ ಕವರ್ ನಿಂತು ಬಿದ್ದಿದ್ದಾವೆ, ಇದ್ದಿದೆ ಅಂತ ಪ್ರತಿ ದಿನನೂ ಒಮ್ಮೆಗೆ ಕಂಪ್ಲೇಂಟ್ ಮಾಡ್ತಿರೋ ದಿನನೂ ಕೂಡ ಇಲ್ಲ. ಆದ್ರಿಂದ ನಾವು ಅಧ್ಯಕ್ಷರಿಗೆ ಗಣನೆಗೆ ತಂದಿದ್ದೀವಿ, ನೋಡಿ ಬಂದು ಅಂತ ಹೇಳೋದಕ್ಕೆ ಅಧ್ಯಕ್ಷರು ಬಂದು ಎಲ್ಲ ನೋಡಿದ್ದಾರೆ. ನೋಡಿ, ಇದು ಹಾಳು ಬಿದ್ದಿದೆ ಬಾತ್ರೂಮ್, ಇದು ಏನೋ ಸ್ಟೇ ತಂದಿದ್ದಾರೆ. ಪ್ರವಾಸೋದ್ಯಮಗೂ ಮತ್ತು ದೇವಸ್ಥಾನದವ್ರಿಗೂ ನಮ್ಮ ಜಾಗ ಅಂತ ಹೇಳ್ಬಿಟ್ಟು ಎರಡು ಜನಕ್ಕೂ ಕಾಂಪ್ಲೀಟ್ ಆಗಿ ಸ್ಟೇ ಆಗಿದೆ, ಹಂಗೆ ನಿಂತಿದೆ. ಹೈಟೆಕ್ ಶೌಚಾಲಯ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದಕ್ಕೆ ಕೆಲಸ ನಿಲ್ಸಿದ್ದಾರೆ. ಯಾರ ಎರಡು ಜನ ಈಗ ಯಾತ್ರಿ ನಿವಾಸದ ಹಿಂದ್ಗಡೆ ನಮ್ಮ ನಮ್ಮ ಪಾರ್ಟ್ನರ್ ಅವರು ರೂಪಾಯಿ ಖರ್ಚು ಮಾಡಿ ಶೌಚಾಲಯ ಮಾಡಿಸಿದ್ರು. ಅದಕ್ಕೆ ಹಿಂದೆ ಕೈ ಯಾರ ಕೈಗಳು ಕೆಲಸ.
ನೇತೃತ್ವದಲ್ಲಿ ಏನಿವತ್ತು ಒಂದು ಭಕ್ತರಿಗೆ ತುಂಬ ತೊಂದರೆ ಆಗ್ ತೊಂದರೆ ಆಗ್ತಿದೆ ಅಂತ ಅಂದ್ಕೊಂಡು ನಾವೊಂದು ಹೇಳಿಕೆ ಕೊಟ್ಟಿದ್ದು, ಆ ಹೇಳಿಕೆ ಪ್ರಕಾರದಲ್ಲಿ ಇವತ್ತು ನಮ್ಮ ಅಧ್ಯಕ್ಷರು ಈ ಸ್ಪಾಟಿಗೆ ಆಗಮಿಸಿದ್ದಾರೆ ಅಂತ ಇರೋಂಥವ್ರು. ಇನ್ನು ಇಪ್ಪತ್ತ್ಮೂರು ಜನ ಸದಸ್ಯರು ಬರೋದಕ್ಕೂ ಚನ್ನಕೇಶವನ ದೃಷ್ಟಿಲಿ ಇಲ್ಲ ಅಂತ ಹೇಳಂಗಿಲ್ಲ. ನೋಡಿ, ಮೂಲಭೂತ ಸೌಲಭ್ಯ ಒಂದು ಚೂರು ಇಲ್ಲ. ಯಾವುದೇ ಕಾರಣಕ್ಕೂ ಮೂಲಭೂತ ಸೌಲಭ್ಯ ನಮ್ಮಲ್ಲಿ ಆದಷ್ಟು ಕ್ಲೀನ್ ಮಾಡ್ತಾ ಇದ್ದಾರೆ ಅಧ್ಯಕ್ಷರು ಎಲ್ಲ ಕಳಿಸಿ. ನಮ್ಮ ಪೌರ ಕಾರ್ಮಿಕರು ಸತತ ಪ್ರಯತ್ನ ಪಡ್ತಾರೆ. ಇಪ್ಪತ್ನಾಲ್ಕು ಗಂಟೆಲಿ ಆಗೋಂಥ ಕೆಲಸಗಳನ್ನ ಅವರಾಗವತ್ತಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ದಿನ ಒಂದೊಂದು ಟ್ಯಾಕ್ಟ್ರ್ ಸಿಗ್ತಾ ಇದೆ ವೇಸ್ಟು. ಇಲ್ಲಿರೋಂಥ ಆಡಳಿತ ಮಂಡಳಿ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಎ ದರ್ಜೆಗೆ ಸೇರಿದಂಥ ಟೆಂಪಲಿನ ವ್ಯವಸ್ಥೆ ವಹಿಸ್ಕೊಂಡು ನಿರ್ವಹಣೆ ಮಾಡೋಂಥ ಎ ಸಿ ಮೇಡಮ್ ಆಗಿರ್ಬೋದು, ಏನೇ ಮೂಲತವಾಗಿತ್ತು ಅಂತಂದ್ರೆ ಇದಕ್ಕೆ ಅಂಡರ್ಟೇಕು ಡಿ ಸಿ ಅವ್ರು ಬರ್ತಾರೆ. ಅವ್ರು ಯಾವುದೇ ಕಾರಣಕ್ಕೂ ನೂರು ಮೀಟ್ರ್ ವ್ಯಾಪ್ತಿ ಒಳಗೆ ಒಂದು ಚೂರೂ ವ್ಯವಸ್ಥೆನ ಸರಿ ಮಾಡಿಲ್ಲ. ನೂರು ಮೀಟ್ರ್ ವ್ಯಾಪ್ತಿಯೊಳಗೆ ನಿರ್ಬಂಧಿತ ಪ್ರದೇಶ ಅಂತ ಮಾಡಿಟ್ಟಿದ್ದಾರೆ. ಯಾವುದೇ ಥರದ ಒಂದು ಅಭಿವೃದ್ಧಿ ಕೆಲಸ ಮಾಡೋಕ್ಕೂ ಬಿಡಲ್ಲ ಇವರು. ಈ ಥರ ಇರೋದ್ರಿಂದ ಇಲ್ಲೇನು ಅಂತಂದರೆ ಭಕ್ತರಿಗೆ ತೊಂದರೆ ಆಗ್ತಾಯಿದೆ. ಅವ್ರು ಮೃಷ್ಟಾನ್ನ ಭೋಜನ ಹಾಕೋದು ಬೇಡ, ಬಂದಿದ್ದಕ್ಕೆ ಮಲಮೂತ್ರ ವಿಸರ್ಜನೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಸಾಕು, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಟ್ರೆ ಸಾಕು, ಕೈ ಕಾಲು ತೊಳ್ಕೊಳಕ್ಕೆ ವ್ಯವಸ್ಥೆ ಮಾಡಿಕೊಟ್ರೆ ಸಾಕು. ಇದಕ್ಕೆ ನಮ್ಮ ಅಧ್ಯಕ್ಷರು ಹೋಗುಟ್ಟಿ ಇವತ್ತು ಬಂದಿದ್ದಾರೆ, ನಮ್ಮ ಸದಸ್ಯರುಗಳೆಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆ.
ನೋಡಿ.